ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಜರಾಸಂಧ ಮತ್ತು ಕಾಲಯವನನ ಆಕ್ರಮಣವನ್ನು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಕೃಷ್ಣ ಏನು ಮಾಡ್ತಾನೆ, ಇಡೀ ಮಧುರೆಯನ್ನು ಖಾಲಿ ಮಾಡಿಸ್ಬಿಟ್ಟು ಅವರನ್ನು ಕುಶಸ್ಥಲಿಗೆ ಕರ್ಕೊಂಡು ಹೋಗೋ ಒಂದು ಏರ್ಪಾಟು ಮಾಡ್ತಾನೆ. ಆಗ ಕಾಲಯವನ ಇವರನ್ನು ಅಟ್ಟಿಸ್ಕೊಂಡು ಬರಬಹುದು ಅನಿಸಿ ಅವನ ಹತ್ತಿರಕ್ಕೆ ತಾನೇ ಹೋಗ್ತಾನೆ. ಹೋಗ್ಬಿಟ್ಟು ನಾನೇ ಕೃಷ್ಣ, ನೀನು ಮಧುರೆಯನ್ನು ತಗೋ ಅಂತ ಹೇಳಕ್ಕೆ ಬಂದೆ ಅಂತೇಳಿ ಹೇಳ್ತಾನೆ. ಆಗ ಅವನು, ನೀನು ಯಾಕೆ ಬರೋ ಶ್ರಮ ತಗೊಂಡೆ, ನಾನೇ ಅಲ್ಲಿಗೆ ಬರ್ತಾ ಇದ್ನಲ್ಲ ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಮಧುರೆಯನ್ನು ಗೆಲ್ಲೋಕ್ಕೆ ಶ್ರಮ ವಹಿಸೋದೇ ಬೇಕಾಗಿಲ್ಲ ಅಂತ ಹೇಳಕ್ಕೆ ಬಂದೆ, ಏಕೆಂದರೆ ಯಾದವರು ನಿನಗೆ ಅದನ್ನು ಬಿಟ್ಕೊಟ್ಬಿಟ್ಟಿದ್ದಾರೆ, ಜರಾಸಂಧ ಅದನ್ನು ಸ್ವಾಧೀನ ಮಾಡ್ಕೊಳ್ಳೋಕ್ಕೆ ಮೊದಲು ನೀನೇ ತಗೋ ಅನ್ನೋದು ಅವರ ಅಭಿಪ್ರಾಯ, ಅದಕ್ಕೋಸ್ಕರ ಅದನ್ನು ಹೇಳಕ್ಕೆ ಬಂದಿದ್ದೀನಿ, ಮಧುರೆಗೆ ದಾರಿ ತೋರ್ಸೋಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಕಾಲಯವನ ಏನು ಮಾಡ್ತಾನೆ, ತನ್ನ ಕತ್ತಿಯ ಹಿಡಿ ಮೇಲೆ ಕೈ ಹಾಕಿ ಬೆದರಿಸೋನ್ ಹಾಕಿ ಹೇಳ್ತಾನೆ, ಏನು ಯುಕ್ತಿ ಮಾಡಿ ನನ್ನನ್ನು ಬಲೆ ಕೆಡವಕ್ಕೆ ಬಂದಿದ್ದೀಯಾ ಅಂತಾನೆ. ಆಗ ಮುಗುಳ್ನಗ್ತಾ ಕೃಷ್ಣ ಹೇಳ್ತಾನೆ, ನಾನು ಹೇಗೆ ಬಲೆ ಬೀಸಲಿ, ನಾನು ಒಬ್ಬಂಟಿಗ, ಜೊತೆಗೆ ನಿರಾಯುಧ, ನಿನ್ನ ಅಲ್ಲಿ ನಿನ್ನ ಹತ್ರ ಆಕಾಶದಲ್ಲಿ ನಕ್ಷತ್ರಗಳಿರುವಷ್ಟು ಜನ ಇದ್ದಾರೆ ಅಂತಾನೆ. ಆಗ ಕಾಲಯವನ ಏನು ಮಾಡ್ತಾನೆ, ಹೆದರಿಸೋನಿಗೆ ನಿನ್ನ ವಿಷಯದಲ್ಲಿ ಏನು ಮಾಡಬೇಕೋ ನಾನು ನೋಡ್ತೀನಿ ಅಂತ ಅಂತಾನೆ. ಕೃಷ್ಣನಿಗೆ ಅರ್ಥವಾಗದೇ ಇರುವಂತಹ ಒಂದು ಭಾಷೆಯಲ್ಲಿ ತನ್ನ ಅನುಚರರಿಗೆ ಏನೋ ಒಂದು ಅಪ್ಪಣೆ ಮಾಡ್ತಾನೆ. ಒಬ್ಬ ಅನುಚರ ಬಂದು ಕೃಷ್ಣನನ್ನು ವಶಪಡಿಸ್ಕೊಳ್ತಾನೆ. ಆಮೇಲೆ ತನ್ನ ಮುಖ್ಯ ಅನುಚರರ ಜೊತೆಗೆ ಅವನು ಮಂತ್ರಾಲೋಚನೆಗೆ ತೊಡಗ್ತಾನೆ. ಕಾಲಯವನನ ದಂಡು ಆವತ್ತು ಆ ಶಿಬಿರದಲ್ಲೇ ಉಳ್ಕೊಳ್ಳುತ್ತೆ. ಮಾರನೇ ದಿವಸ ಕಾಲಯವನ ಏನು ಮಾಡ್ತಾನೆ, ಕೃಷ್ಣನನ್ನು ಕರೆಸ್ತಾನೆ. ಜರಾಸಂಧ ಅಲ್ಲಿಗೆ ಬರೋಕ್ಕೆ ಮುಂಚೆ ಮಧುರೆಯನ್ನು ನಾವು ಹೇಗೆ ವಶಪಡಿಸ್ಕೋಬೇಕು ಅಂತ ಕೇಳ್ತಾನೆ. ಇವತ್ತು ಹಿಂದಿನ ದಿವಸ ಇದ್ದಿದ್ದಕ್ಕಿಂತ ಸ್ವಲ್ಪ ಅಪನಂಬಿಕೆ ಕಡಿಮೆ ಆಗಿರುತ್ತೆ ಅವನಿಗೆ. ಆಗ ಕೃಷ್ಣ ಹೇಳ್ತಾನೆ, ಮಧುರೆಗೆ ತುಂಬ ಹತ್ತಿರದ ದಾರಿ ಒಂದಿದೆ, ಅದನ್ನು ತೋರಿಸ್ತೀನಿ. ಈ ಲಾವಣಿಕಾ ನದಿ ಇದೆಯಲ್ಲ, ಇದರ ಉತ್ತರ ದಡದಲ್ಲಿ ಪ್ರಯಾಣ ಮಾಡಿದ್ರೆ ಮಧುರೆಯನ್ನು ಸೇರೋಕ್ಕೆ ಇಪ್ಪತ್ತು ದಿನ ತಡ ಆಗುತ್ತೆ. ಅಗ್ರವನದ ಮೂಲಕ ಹೋಗಿ ಅಡ್ಡದಾರಿನಲ್ಲಿ ಹೋದರೆ ಜರಾಸಂಧ ಬರಲಿಕ್ಕೆ ಒಂದು ತಿಂಗಳು ಮೊದಲೇ ನೀನು ಅಲ್ಲಿಗೆ ಹೋಗಬಹುದು ಅಂಥೇಳಿ ಕೃಷ್ಣ ಹೇಳ್ತಾನೆ. ಆಗ ಕಾಲಯವನ ಸಂಶಯದ ದೃಷ್ಟಿಯನ್ನು ಬೀರುತ್ತಾ ಹೇಳ್ತಾನೆ, ನೀನು ನಿಜ ಹೇಳ್ತಿದ್ಯಾ ಅಂತ ನನಗೇನು ಗೊತ್ತು ಅಂತ ಹೇಳಿದಾಗ ಕೃಷ್ಣ ಹೇಳ್ತಾನೆ, ನನ್ನ ಜೊತೆಗೆ ಬಾ, ನಿನ್ನ ಮಾರ್ಗದರ್ಶಕರ ಜೊತೆಗೆ ನೀನೇ ಪರೀಕ್ಷೆ ಮಾಡ್ಕೊ, ನಾನು ನನ್ನ ಮಾರ್ಗದರ್ಶಕರು ಇದ್ದಾರೆ, ನಾವು ನಿನಗೆ ದಾರಿ ತೋರಿಸ್ತೀವಿ ಅಂತ ಹೇಳ್ತಾನೆ. ಆಗ ಕಾಲಯವನ ಹೇಳ್ತಾನೆ, ನನಗೇನಾದರೂ ದಾರಿ ತಪ್ಪಿಸಿದ್ರೆ ನೀನು ನಿನ್ನನ್ನು ಜೀವಸಹಿತ ಸುಟ್ಟು ಬಿಡ್ತೀನಿ ನಾನು ಅಂತಾನೆ. ಗೊತ್ತು ನನಗೆ, ಹೇಗಾದರೂ ಮಾಡಿ ನನ್ನನ್ನು ಕೊಲ್ಲಬೇಕು ಅಂತ ನೀನು ಆಣೆ ಮಾಡಿದ್ಯಾ, ಆದ್ದರಿಂದ ನನಗೇನು ಅದರ ಬಗ್ಗೆ ಚಿಂತೆ ಇಲ್ಲ ಅಂತಾನೆ.
ಇವನ ಈ ದಿಟ್ಟತನದ ಉತ್ತರವನ್ನು ಕೇಳಿ ಕಾಲಯವನ ಜೋರಾಗಿ ನಗುತ್ತಾನೆ. ತನ್ನ ಎದುರಿಗೆ ನಡುಗೆ ನಿಂತುಕೊಳ್ಳದೆ ಇರೋ ಮನುಷ್ಯನೇ ಒಬ್ಬರೂ ಇಲ್ಲ, ಅಂಥದ್ರಲ್ಲಿ ಇವನು ಇಷ್ಟು ಧೈರ್ಯವಾಗಿ ನಿಂತು ಮಾತಾಡ್ತಾ ಸಾವು ಬಂದರೂ ನಾನು ಎದುರಿಸ್ತೀನಿ ಅಂತ ಹೇಳ್ತಿದ್ದಾನಲ್ಲ ಅನ್ಕೋತಾನೆ. ಆಗ ಕಾಲಯವನ ಮತ್ತೆ ಹೇಳ್ತಾನೆ, ನೋಡು, ನಾನೇ ಬರ್ತೀನಿ ನಿನ್ನ ಜೊತೆಗೆ, ನೀನೇನಾದರೂ ಓಡಿ ಹೋಗೋಕ್ಕೆ ಪ್ರಯತ್ನ ಮಾಡಿದ್ರೆ ಅಲ್ಲೇ ನಿನ್ನನ್ನು ತುಂಡು ತುಂಡು ಮಾಡಿಬಿಡ್ತೀನಿ ಅಂತಾನೆ. ಎರಡು ದಿನ ಕೃಷ್ಣ ಮತ್ತು ಅವನ ಮಾರ್ಗದರ್ಶಕರು ಆ ದಾರಿ ತೋರಿಸ್ತೀವಿ ಅಂಥೇಳಿ ಹೊರಡ್ತಾರೆ. ಮರುಭೂಮಿಯ ಉತ್ತರ ದಿಕ್ಕಿನ ಕಡೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಮಧುರೆಯ ರಾಜಮಾರ್ಗಕ್ಕೆ ಸೇರುವಂತಹ ಒಂದು ಈಶಾನ್ಯ ದಿಕ್ಕಿನ ಮಾರ್ಗವನ್ನು ಕಾಲಯವನಿಗೆ ತೋರಿಸ್ತಾರೆ. ಮಾರನೇ ದಿನ ಕೃಷ್ಣನಿಗೆ ಸಂತೋಷ, ಯಾಕೆಂದರೆ ಇಷ್ಟು ಹೊತ್ತಿಗೆ ಸಾತ್ಯಕಿ ಲಾವಣಿಕ ನದಿಯನ್ನು ದಾಟಿರ್ತಾನೆ. ಐದನೇ ದಿನ ಅವನು ಕಾಲಯವನ ಶಿಬಿರಕ್ಕೆ ಹಿಂತಿರುಗ್ತಾನೆ. ಕೃಷ್ಣ ಯಥಾ ಪ್ರಕಾರ ಕಟ್ಟುಕಾವಲಿನಲ್ಲಿ ಬಿಡಾರವನ್ನು ಎತ್ತ ಎತ್ತುತ್ತಾರೆ. ದಂಡು ಹೊಸ ದಾರಿಯನ್ನು ಹಿಡಿಯುತ್ತೆ. ಕತ್ತಿ, ಗುರಾಣಿ, ಈಟಿ ಇವನ್ನೆಲ್ಲ ಹಿಡ್ಕೊಂಡು ಕಾಲಯವನ ಹಿಂಭಾಗದಲ್ಲಿರ್ತಾನೆ. ಕುದುರೆ ಏರಿ ಬರ್ತಿದ್ದ ಕೃಷ್ಣನನ್ನು ನಾಲ್ಕು ಮಂದಿ ಸಶಸ್ತ್ರ ಪ್ರಾಣಿಗಳು ಕಾಯ್ತಾ ಇರ್ತಾರೆ. ಏಕೆಂದರೆ ಅವನು ಹೇಗೂ ಕಣ್ ತಪ್ಪಿಸ್ಕೊಂಡು ಹೋಗಬಾರ್ದು ಅಂತ. ಈ ಕಾಲಯವನಿಗೆ ಬಹಳ ಸಂಶಯ, ಏಕೆಂದರೆ ಈ ಸೆರೆಯಾಳು ಅಂದರೆ ಕೃಷ್ಣ ಇದ್ನಲ್ಲ, ಇವನು ಬಹಳ ಚುರುಕಿನವನು, ಹೇಗಾದರೂ ತಪ್ಪಿಸ್ಕೊಂಡು ಹೋಗಬಹುದು ಅಂತ ಹೇಳ್ಬಿಟ್ಟು ಅವನ ಮೇಲೆ ಸದಾ ಒಂದು ಕಣ್ಣಿಟ್ಟಿದ್ದ. ಆದರೆ ಕೃಷ್ಣ ಓಡಿ ಹೋಗೋ ಉದ್ದೇಶನೇ ಉದ್ದೇಶದ ಸೂಚನೆಯನ್ನೇ ತೋರಿಸೋದಿಲ್ಲ. ತದ್ವಿರುದ್ಧವಾಗಿ ತನ್ನ ಅದೃಷ್ಟವನ್ನು ಸಮಾಧಾನದಿಂದ ಸಂತೋಷವಾಗಿ ತಗೊಂಡಿದ್ದಾನೆ ಅನ್ನೋ ಅಷ್ಟು ನಿರಾಳವಾಗಿದ್ದ. ತನ್ನ ಯೋಗಕ್ಷೇಮವನ್ನು ನೋಡಿಕೊಂಡು ಜೊತೆಗೆ ತನ್ನ ಕುದುರೆಯನ್ನು ಚೆನ್ನಾಗಿ ತಿನ್ನಿಸಿ ಮಾಲಿಶ್ ಮಾಡ್ತಿದ್ದ. ಇದೇ ಅವನ ದಿನಚರ್ಯೆ ಏನೋ, ದಿನ ಅವನು ಇದೇ ಮಾಡ್ತಿದ್ನೇನೋ ಅನ್ನೋ ಹಾಗೆ ನಿರಾಳವಾಗಿ ಇದ್ದ. ಹೀಗೆ ಕೆಲವು ದಿನ ಕಳೀತು. ಆಮೇಲೆ ಈ ಕಾಲಯವನನ ಸೇನೆ ಕೃಷ್ಣನ ಜೊತೆಗೆ ಮಧುರೆಯ ರಾಜಮಾರ್ಗವನ್ನು ತಲುಪಿತು. ಬಹಳ ದೊಡ್ಡ ಜನಸಮೂಹ ಒಂದು ದಾರಿಲಿ ಹೋಗಿದ್ದ ಗುರುತುಗಳು ಅಲ್ಲಿ ಇದ್ವು. ಅದನ್ನು ನೋಡಿ ಈ ಕಾಲಯವನಿಗೆ ಆಶ್ಚರ್ಯ ಆಯಿತು. ಯಾವತ್ತೋ ಒಂದು ದಿವಸ ಅಡುಗೆ ಮಾಡಿದ ಗುರುತು, ಸತ್ತು ಬಿದ್ದಿದ್ದ ದನಗಳ ಮತ್ತು ಕುದುರೆಗಳ ಸುತ್ತ ಹಾರಾಡ್ತಿರೋ ಹದ್ದುಗಳು, ನರಿಗಳು ತಿಂದು ಹಾಕಿದ ಸತ್ತ ಆನೆಗಳ ದೇಹಗಳು, ಅಲ್ಲಲ್ಲಿ ಹೆಣಗಳನ್ನು ಹೂತ ಅಥವಾ ಸುಟ್ಟ ಗುರುತುಗಳು, ಊಟ ಮಾಡಿ ಬಿಸಾಡಿದ್ದ ಎಂಜಲೆಲೆಗಳು ಇವು ಕೂಡ ಗಾಳಿಯಲ್ಲಿ ಹಾರಾಡ್ತಾ ಇದ್ವು. ಆಗ ಕಾಲಯವನ ಏನು ಮಾಡ್ತಾನೆ, ಇಲ್ಲಿ ಸಮೀಪದಲ್ಲಿ ಯಾರೋ ಅವಿತುಕೊಂಡಿದ್ದಾರೆ ಅಂತ ಕಾಣುತ್ತೆ, ಹುಡುಕಿ ತೊಗೊಂಬನ್ನಿ ಅಂತ ಹೇಳಿಬಿಟ್ಟು ತನ್ನ ಆಳುಗಳಿಗೆ ಅಪ್ಪಣೆ ಮಾಡ್ತಾನೆ. ಬಹಳ ಪ್ರಯಾಸಪಟ್ಟು ಪಕ್ಕದ ಕೊಂಪೆ ಒಂದರಿಂದ ವಾಸವಾಗಿದ್ದ ಯಾರೋ ಇಬ್ಬರನ್ನು ಅವರು ಹಿಡ್ಕೊಂಬರ್ತಾರೆ. ಅವರು ಭಯದಿಂದ ಗಡಗಡ ನಡುಗ್ತಿರ್ತಾರೆ. ಆ ನಡುಕಕ್ಕೆ ಅವ್ರ ಮೈಯ ಮೂಳೆಗಳು ಕೂಡ ಲಟ ಲಟ ಹೊಡ್ಕೊಳ್ತಿರುತ್ತೆ.
ದ್ವಿಭಾಷೆಯ ಮೂಲಕ ಪ್ರಶ್ನೆ ಕೇಳ್ತಾನೆ ಕಾಲಯವನ. ಆವಾಗ ಅವರಿಬ್ಬರು ಹೇಳ್ತಾರೆ, ಬಹಳ ದಿನಗಳ ಹಿಂದೆ ಅನೇಕ ಜನ ಇಲ್ಲಿ ಕುದುರೆ ದನ ಹೊಡ್ಕೊಂಡು ರಥಗಳಲ್ಲಿ ಈ ದಾರಿಯಲ್ಲಿ ಹಾದಿ ಹೋದರು ಅಂತ ಹೇಳ್ಬಿಟ್ಟು. ಅದಕ್ಕಿಂತ ಹೆಚ್ಚಿಗೆ ಹೇಳೋಕ್ಕೆ ಅವ್ರಿಗೇನೂ ಗೊತ್ತಿರಲಿಲ್ಲ. ಎಷ್ಟು ಜನ ಇದ್ದರು ಅಂತ ಕೇಳಿದಾಗ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅವ್ರು ಯಾರು ಗೊತ್ತೇ ಅಂತ ಕಾಲಯವನ ಕೇಳಿದಾಗ ಇಲ್ಲ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ನಿಜ ಹೇಳಬೇಕು, ನೀವು ಹೇಳಲಿಲ್ಲ ಅಂದರೆ ನಾಲಿಗೆ ಕಿತ್ತು ಹಾಕಿಸ್ತೀನಿ ಅಂತ ಕಾಲಯವನ ಕ್ರೂರವಾಗಿ ಅರಚುತ್ತಾನೆ. ಆಗ ಬೆದರಿ ಬೆಂಡಾಗಿದ್ದ ಆ ಜನ ಅಡ್ಡ ಬೀಳ್ತಾರೆ. ಅವ್ರು ಯಾರೋ ನಮಗೆ ಗೊತ್ತಿಲ್ಲ ಅಂತೂ ತುಂಬ ದೊಡ್ಡ ದೊರೆಗಳು, ಆದರೆ ಅವ್ರ ಮೇಲಿಂದ ಮೇಲೆ ಒಂದು ಶಬ್ದವನ್ನು ಕೂಗ್ತಿದ್ರು, ಒಂದು ಹೆಸರು ನಮಗೆ ನೆನಪಿದೆ ಅಂತೇಳಿ ಹೇಳ್ತಾರೆ. ಏನು ಅಂತ ಕೇಳಿದಾಗ ಕೃಷ್ಣ ವಾಸುದೇವ ಅಂತ ಕೂಗ್ತಾ ಇದ್ದರು ಅಂತ ಆ ಹಳ್ಳಿಗರು ಹೇಳ್ತಾರೆ. ಕಾಲಯವನ ಸುತ್ತ ನೋಡ್ತಾನೆ, ಕೃಷ್ಣ ಎಲ್ಲಿದ್ದಾನೋ ಅಂತ. ಅವನು ಸ್ವಲ್ಪ ದೂರದಲ್ಲಿ ಕುದುರೆ ಏರಿ ಬರ್ತಿದ್ದ. ಅವನನ್ನು ನೋಡಿಬಿಟ್ಟು ಆ ಸೆರೆಯಾಳನ್ನು ಕರ್ಕೊಂಡು ಬನ್ನಿ ಅಂತ ಕಾಲಯವನ ತನ್ನ ಅನುಚರರಿಗೆ ಆಜ್ಞೆ ಮಾಡ್ತಾನೆ. ಒಬ್ಬ ದಂಡಿನ ಅಧಿಕಾರಿ ಬಂದು ಕರೀತಾನೆ ಕೃಷ್ಣನನ್ನು. ಸರಿ, ಕೃಷ್ಣ ತನ್ನ ಕುದುರೆಯನ್ನು ಕಾಲಯವನನ ಹತ್ತಿರಕ್ಕೆ ಕರ್ಕೊಂಡು ಹೋಗ್ತಾನೆ. ಕೃಷ್ಣನ ಕಡೆ ಕೈ ತೋರಿಸಿ ಕಾಲಯವನ ಆ ಹಳ್ಳಿಗರನ್ನು ಕೇಳ್ತಾನೆ, ಇವನೇನ ಕೃಷ್ಣ ವಾಸುದೇವ ನೋಡಿ ಅಂತ. ಆ ಹಳ್ಳಿಗರಿಗೆ ತುಂಬ ಭಯ ಆಗಿರುತ್ತೆ. ಅವ್ರಿಗೆ ಭಯದಿಂದಲೇ ಈ ಕೃಷ್ಣನನ್ನು ನೋಡ್ತಾರೆ. ನೋಡಿದ ತಕ್ಷಣ ಗುರುತು ಹಿಡಿತಾರೆ. ಅದೇ ನೀಲಿ ಬಣ್ಣ, ಅಂದವಾದ ಮುಖ, ಮರೆಯೋ ಹಾಗೆ ಇಲ್ಲ. ಈ ದಾರಿಲಿ ಹೋಗುವಾಗ ಅವನೇ ನಮಗೆ ನಮ್ಮ ಕುಟುಂಬದವ್ರಿಗೆ ಅನ್ನ ಕೊಟ್ಟಿದ್ದವನು. ಪ್ರವಾಸಿಗಳೆಲ್ಲ ಕೂಗ್ತಿದ್ದ ಹೆಸರು ಅವಂದೇ. ಏನು ಹೇಳಬೇಕು ಅಂತ ಅವ್ರಿಗೆ ಗೊತ್ತಾಗಲಿಲ್ಲ. ಏಕೆಂದರೆ ಅನ್ನ ನೀಡಿದ ಕೃತಜ್ಞತೆ ಒಂದು ಕಡೆ, ಇನ್ನೊಂದು ಕಡೆ ಭಯ, ಎರಡು ಕಡೆಗೂ ಸಿಕ್ಕಿ ಅವರು ಸೊಪ್ಪಾಗಿ ನಜ್ಜುಗುಜ್ಜಾಗ್ಬಿಟ್ರು. ಕೃಷ್ಣ ಈ ಸಂದರ್ಭವನ್ನು ಗಮನಿಸ್ತಾನೆ. ತನ್ನ ಕುದುರೆಯನ್ನು ಕಾಲಯವನನ ಹತ್ತಿರಕ್ಕೆ ಬಿಡ್ತಾನೆ. ಅಲ್ಲ, ನನ್ನನ್ನು ಕುರಿತು ಅವ್ರನ್ನ ಯಾಕೆ ಕೇಳ್ತಾ ಇದೀಯಾ ಅಂತ ಹೇಳಿಬಿಟ್ಟು, ಒಂದು ತಿಂಗಳ ಕೆಳಗೆ ನಾನೇ ಈ ದಾರಿನಲ್ಲಿ ಹೋಗಿದ್ದೆ ಅಂತ ಹೇಳಿಬಿಟ್ಟು ಕೃಷ್ಣ ಹೇಳ್ತಾನೆ. ನಿನ್ನ ಜೊತೆಲಿ ಯಾರಿದ್ರು ಅಂತ ಕಾಲಯವನ ಕತ್ತಿ ಕಡೆ ಕೈಯನ್ನು ಸರಿಸ್ತಾನೆ. ಕೃಷ್ಣ ಹಿಂದೆ ಮುಂದೆ ನೋಡದೆ ಹೇಳ್ತಾನೆ, ಮಧುರೆಯ ಯಾದವರಿದ್ದರು ಅಂತ. ಹಾಗಿದ್ರೆ ನೀನು ನನಗೆ ಯಾಕೆ ಸುಳ್ಳು ಹೇಳಿದೆ ಅಂತ ಸಿಡಿಮಿಡಿಗುಟ್ಕೊಂಡು ಕಾಲಯವನ ಹೇಳ್ತಾನೆ. ಇಲ್ಲ, ನಾನು ಸುಳ್ಳು ಹೇಳಿಲ್ವಲ್ಲ, ಮಧುರೆ ಶೂನ್ಯ ಆಗಿಬಿಟ್ಟಿದೆ, ಅದನ್ನು ಕಾಯೋರಿಲ್ಲ, ಅದು ನಿನಗೋಸ್ಕರ ಕಾಯ್ತಾ ಇದೆ ಅಂತ ಕೃಷ್ಣ ಹೇಳ್ತಾನೆ. ಅಂದರೆ ಯಾದವರು ಪಲಾಯನ ಮಾಡಿದಾರ, ನೀನೊಬ್ಬ ದ್ರೋಹಿ ಅಂತ ಹೇಳಿಬಿಟ್ಟು ಕತ್ತಿಯನ್ನು ಸೆಳೆದು ಕಾಲಯವನ ಕೃಷ್ಣನ ಕಡೆಗೆ ತನ್ನ ಕುದುರೆಯನ್ನು ಕೂಡ ನೂಕ್ತಾನೆ. ಈ ಮುಹೂರ್ತಕ್ಕೋಸ್ಕರ ಕೃಷ್ಣ ಕಾಯ್ತಾ ಇದ್ದ. ಈಗ ಬಂತು ಆ ಮುಹೂರ್ತ. ತನ್ನ ಕುದುರೆಯ ಪಕ್ಕಗಳಲ್ಲಿ ಹಿಮ್ಮಡಿಯನ್ನು ಮೆಟ್ತಾನೆ. ಕುದುರೆ ಮುಂಗಾಲನ್ನು ಎತ್ತಿ ಮುಂದಕ್ಕೆ ನೆಗೆಯುತ್ತೆ. ತನ್ನ ಸುತ್ತ ಇದ್ದ ಕಾವಲುಗಾರರ ಸುತ್ತನ್ನು ದಾಟಿ ದಕ್ಷಿಣ ದಿಕ್ಕಿನ ಕಡೆಗೆ ನಾಗಾಲೋಟ ಮಾಡುತ್ತೆ. ಇಷ್ಟು ದಿನ ಕೃಷ್ಣ ತನ್ನ ಕುದುರೆಗೆ ಚೆನ್ನಾಗಿ ತಿನ್ನಿಸಿ ಅದನ್ನು ತಿಕ್ಕಿ ಆರೈಕೆ ಮಾಡಿದ್ದು ಸುಮ್ಮನೆ ನಿಷ್ಪ್ರಯೋಜನಕ್ಕೆ ಅಲ್ಲ, ಈ ರೀತಿ ಅದು ಉಪಯೋಗ ಬರಲಿ ಅಂತಲೇ ಅವನು ಆ ಕೆಲಸವನ್ನು ಮಾಡಿರ್ತಾನೆ.
ಒಂದು ಗಳಿಗೆ ಕಾಲಯವನ ಮತ್ತು ಅವನ ಅನುಚರರು ಬೆಚ್ಚಿ ಬೆರಗಾಗ್ಬಿಡ್ತಾರೆ. ಆಮೇಲೆ ಆ ಯವನ ಕಡುಕೋಪದಿಂದ ಹಲ್ಲು ಕಡಿತಾನೆ, ಕುದುರೆಯನ್ನು ಚುರುಕು ಮಾಡ್ತಾನೆ, ಕೃಷ್ಣನ ಬೆನ್ನಟ್ತಾನೆ. ಆ ಕುದುರೆ ಕೂಡ ನಾಗಾಲೋಟವಾಗಿ ಓಡೋಕ್ಕೆ ಶುರು ಮಾಡುತ್ತೆ. ಅವನ ಕಾವಲುಗಾರರಲ್ಲಿ ಕೆಲವರು ಅವನ ಹಿಂದೆಯೇ ಹೊರಡ್ತಾರೆ. ಕೃಷ್ಣನಿಗೆ ಹೆಚ್ಚು ಅನುಕೂಲ ಇತ್ತು. ಏನು ಅಂದರೆ ಅವನ ಮೈ ಹಗುರವಾಗಿತ್ತು, ಶಸ್ತ್ರಾಸ್ತ್ರಗಳ ಭಾರ ಕೂಡ ಇರಲಿಲ್ಲ. ಆದರೆ ಅವನನ್ನು ಬೆನ್ನಟ್ಟಿ ಬಂದಿದ್ರಲ್ಲ ಕಾಲಯವನ ಕಡೆಯವರು, ಅವರೆಲ್ಲರೂ ಸ್ಥೂಲಕಾಯರು, ಕತ್ತಿ, ಗುರಾಣಿ, ಈಟಿ, ಬರ್ಜಿಗಳು ಇವನ್ನೆಲ್ಲ ಹೊತ್ಕೊಂಡಿದ್ರು. ಜೊತೆಗೆ ದಪ್ಪವಾದ ತೊಗಲಿನ ತಲೆಮರೆ ಬೇರೆ, ಅಂದರೆ ಹೆಲ್ಮೆಟ್ ಥರದ್ದೊಂದು. ಈ ಕಡೆ ಆ ಸವಾರನ ಇಂಗಿತವನ್ನು ಅರಿತುಕೊಂಡು ಕೃಷ್ಣನ ಕುದುರೆ ನೇರವಾಗಿ ಜೋರಾಗಿ ಬಾಣದ ಹಾಗೆ ಓಡಿ ಹಿಂದೆ ಬರ್ತಿದ್ದವರನ್ನು ಹಿಂದೆ ಹಾಕಿ ಮುಂದೆ ಮುಂದೆ ಓಡ್ತು. ಎಷ್ಟು ಮುಂದೆ ಅಂದರೆ ಹಿಂದೆ ಇದ್ದವರ ಕಣ್ಣಿಗೆ ಕಾಣದೇ ಇರೋಅಷ್ಟು ದೂರ ಹೊಟ್ಟೋಯ್ತು. ಸರಿ, ಸಂಜೆ ಆಯಿತು, ಸೂರ್ಯ ಮುಳುಗ್ಲಿಕ್ಕೆ ಬಂತು. ಆಗ ಕೃಷ್ಣ ಅದನ್ನು ಒಂದು ನೀರಿನ ಬುಗ್ಗೆಯ ಹತ್ತಿರ ನಿಲ್ಲಿಸಿ ಕುದುರೆಗೆ ನೀರು ಕುಡಿಸಿ ಅದರ ಮೈಯನ್ನು ತಿಕ್ತಾನೆ. ಆಮೇಲೆ ಅದನ್ನು ದಾರಿ ಪಕ್ಕದಲ್ಲಿ ಮೇಯಕ್ಕೆ ಬಿಡ್ತಾನೆ. ಅಲ್ಲೇ ನೆಲದ ಮೇಲೆ ಮಲಗಿ ಸ್ವಲ್ಪ ವಿಶ್ರಾಂತಿಗಾಗಿ ಕಣ್ಣು ಮುಚ್ಕೊಳ್ತಾನೆ. ಸ್ವಲ್ಪ ಹೊತ್ತಾದ ಮೇಲೆ ಕುದುರೆಯನ್ನು ಕಡಿವಾಣ ಹಿಡ್ಕೊಂಡು ಅದು ಮುಗ್ಗರಿಸುತ್ತ ಏನೋ ಅಂತ ಅಂದ್ಕೊಂಡು ಕತ್ತಲಲ್ಲಿ ನಿಧಾನವಾಗಿ ಅದನ್ನು ನಡೆಸ್ಕೊಂಡು ಕರ್ಕೊಂಡು ಹೋದ. ಅಷ್ಟರಲ್ಲಿ ಸ್ವಲ್ಪ ದೂರದಲ್ಲಿ ಇನ್ನೊಂದು ಕುದುರೆಯ ಕೆನೆತ ಅವನಿಗೆ ಕೇಳಿಸ್ತು. ಸರಿ, ತನ್ನನ್ನು ಬೆನ್ನಟ್ಟಿ ಬರ್ತಿರೋರಲ್ಲಿ ಯಾರೋ ಒಬ್ಬ ನನ್ನ ಜಾಡನ್ನು ಹಿಡಿದು ಬರ್ತಿದ್ದಾನೆ ಅಂತ ಇವನಿಗೆ ಅರ್ಥ ಆಯಿತು. ಕೃಷ್ಣ ಕುದುರೆಯನ್ನು ಹತ್ತದ, ಬಹಳ ಎಚ್ಚರಿಕೆಯಿಂದ ಮುಂದೆ ಸಾಗಲಿಕ್ಕೆ ಶುರು ಮಾಡ್ದ. ಗಳಿಗೆ ಮೇಲೆ ಗಳಿಗೆ ಕಳೀತು. ಬೆನ್ನಟ್ಟಿ ಬರ್ತಿದ್ದ ಕುದುರೆಯ ಸದ್ದು, ಕೆನೆತದ ಸದ್ದು ಹತ್ತಿರ ಬರೋದು ಕೇಳಿಸ್ತಾ ಇತ್ತು. ಅದು ನಿಧಾನವಾಗಿ ಜಾಗರೂಕವಾಗಿ ಬರ್ತಾ ಇತ್ತು. ಬೆಳಕು ಹರಿಯೋಕ್ಕೆ ಶುರು ಆಯಿತು. ಬೆಳಕು ಹರಿಯುವಷ್ಟರಲ್ಲಿ ಹಿಂದೆ ಬರ್ತಿದ್ದ ಕುದುರೆಯನ್ನು ತನ್ನ ಕುದುರೆ ಬಹಳ ಹಿಂದೆ ಹಾಕಿದ್ದನ್ನು ಕೃಷ್ಣ ನೋಡ್ದ. ಅಷ್ಟರಲ್ಲಿ ಅವನ ಕುದುರೆ ಮುಗ್ಗರಿಸಿ ಬಿದ್ದು ಬಿಡ್ತು. ಇನ್ನು ತನ್ನ ಬೆನ್ನು ಹತ್ತಿ ಬಂದವನು ಬಂದೇ ಬಿಡ್ತಾನೆ ಅಂತ ಹೇಳಿಬಿಟ್ಟು ಕೃಷ್ಣ ಎಲ್ಲ ಕಡೆಯೂ ನೋಡ್ದ. ಸಾಕಷ್ಟು ಬೆಳಕಾಗಿತ್ತು. ಅಲ್ಲಿ ಒಂದು ಒಬ್ಬನೇ ಒಬ್ಬ ಮನುಷ್ಯ ಅಥವಾ ಒಂದು ಮೇಕೆ ಒಳಗಡೆ ಹೋಗಬಹುದಾದಷ್ಟು ಒಂದು ಸಣ್ಣ ಜಾಡು ಆ ಕಾಡಿನ ಒಳಗಡೆ ಹೋಗ್ತಾ ಇತ್ತು. ಆಗ ಕುದುರೆಯ ಕಡೆಗೆ ನೋಡಿಬಿಟ್ಟು ಅದನ್ನು ಅಲ್ಲೇ ಬಿಟ್ಟು ತಾನು ಕಾಡಿನ ಒಳಗೆ ನುಗ್ಗುತ್ತಾನೆ. ಕಲ್ಲು ಮುಳ್ಳುಗಳು ಚುಚ್ಚೀತು ಅಂದ್ಕೊಂಡು ಬಹಳ ಎಚ್ಚರಿಕೆಯಿಂದ ನಡೀತಾನೆ. ತನ್ನ ಕುದುರೆ ಬಿದ್ದಿದ್ದ ಕಡೆಯೇ ಬೆನ್ನಟ್ಟಿ ಬಂದ ಕುದುರೆನೂ ನಿಲ್ಲುತ್ತೆ. ಆಮೇಲೆ ಕೋಪದ ದನಿ ಒಂದು ಒಂದು ಶಾಪ ಹಾಕಿದ್ದವನಿಗೆ ಕೇಳಿಸುತ್ತೆ. ಸರಿ, ಇದು ಕಾಲಯವನನ ಧ್ವನಿ ಅಂತ ಅವನು ಸುಲಭವಾಗಿ ಗುರುತಿಸ್ತಾನೆ. ತಾನು ಬಂದ ಜಾಡಿನಲ್ಲೇ ಹೆಜ್ಜೆ ಸಪ್ಪಳ ಕೇಳಿಸುತ್ತೆ ಅವನಿಗೆ. ಅಲ್ಲಿಗೆ ಕಾಲಯವನ ಇವನನ್ನು ಹಿಂಬಾಲಿಸ್ತಾ ಇರ್ತಾನೆ. ಆ ನೆಲದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ವೇಗವಾಗಿ ಓಡಲಿಕ್ಕೆ ಶುರು ಮಾಡ್ತಾನೆ ಕೃಷ್ಣ.
ಪೂರ್ಣ ಸೂರ್ಯೋದಯ ಆಗತ್ತೆ. ಕಾಡಿನ ಆ ಜಾಡಿನ ಮೇಲೆ ಸಣ್ಣದಾಗಿ ಬೆಳಕು ಬೀಳೋಕ್ಕೆ ಶುರು ಆಗತ್ತೆ. ಇವನು ಸ್ವಲ್ಪ ಉಸಿರನ್ನ ತಗೊಳ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಒಂದು ಸತಿ ನಿಂತು ಆಮೇಲೆ ಹಿಂತಿರುಗಿ ನೋಡ್ತಾನೆ. ಬೆನ್ನಟ್ಟಿ ಬರ್ತಿದ್ದವನು ಕಾಲಯವನನ ಹಾಗೆ ಇದ್ದ. ಈಗ ಅವನು ಸಮೀಪಕ್ಕೆ ಬಂದಿದ್ದ. ಮೈ ಮೇಲಿನ ಭಾರವನ್ನು ತಗ್ಗಿಸ್ಕೊಳ್ಳೋಕ್ಕೆ ತನ್ನ ಕತ್ತಿ, ಕಿರೀಟ, ಗುರಾಣಿಗಳನ್ನು ಕಿತ್ತು ಎಸೆದಿದ್ದ. ಈಗ ಯಾರಿಗೆ ಕಂಡದ ಬಲ ಹೆಚ್ಚೋ, ಆಯಾಸವನ್ನು ತಡೆದುಕೊಳ್ಳೋಕ್ಕೆ ಬಲ ಹೆಚ್ಚೋ ಅವರದು ಭವಿಷ್ಯ ಅಂತ ಕೃಷ್ಣ ಅಂದ್ಕೊಂಡ. ಎಲ್ಲಾದರೂ ತಪ್ಪಿಸ್ಕೊಳ್ಳೋಕ್ಕೆ ದಾರಿ ಸಿಕ್ಕಬಹುದಾ ಅಂತ ಸುತ್ತ ನೋಡ್ದ. ಸ್ವಲ್ಪ ದೂರದಲ್ಲಿ ಒಂದು ಗುಡ್ಡ ಇತ್ತು. ಅದರ ತಲೆ ಮೇಲೆ ಕೆಲವು ಗವಿಗಳು ಕಂಡವು. ಅಲ್ಲಿ ಹೊಗೆ ಹೊರಡ್ತಾ ಇತ್ತು, ಆಕಾಶಕ್ಕೆ ಹೊಗೆ ಹೋಗ್ತಾ ಇತ್ತು. ಹಾಗಾದರೆ ಇಲ್ಲಿ ಯಾರೋ ವಾಸ ಇದ್ದಾರೆ, ಇದೇ ಒಂದು ಅವಕಾಶ ಅಂದ್ಕೊಂಡು ನಿರ್ಧಾರ ಮಾಡಿಕೊಂಡ. ಆಮೇಲೆ ನಿಧಾನವಾಗಿ ಸಾಹಸ ಮಾಡಿಕೊಂಡು ಕೃಷ್ಣ ಆ ಗುಡ್ಡದ ಕಡೆಗೆ ಓಡ್ತಾನೆ. ಗುಡ್ಡದ ಅಡಿಗೆ ಬಂದು ನಿಂತು ಹಿಂದೆ ನೋಡ್ತಾನೆ. ಬರ್ತಾ ಇದ್ದ ಕಾಲಯವನನ ಹೆಜ್ಜೆ ನಿಧಾನ ಆಗಿರುತ್ತೆ. ಏಕೆಂದರೆ ಅವನಿಗೆ ದೇಹ ಸ್ಥೂಲಕಾಯ, ಜೊತೆಗೆ ಇದು ಪರಿಚಯವೇ ಇಲ್ಲದೆ ಇರುವಂತಹ ಒಂದು ದಾರಿ, ಅವನಿಗೆ ಆಯಾಸ ಆಗ್ತಾ ಇರುತ್ತೆ. ಅಲ್ಲಿ ಒಂದು ಸುಲಭವಾದ ಕಾಲು ಜಾಡು ಇರುತ್ತೆ. ಕೃಷ್ಣ ಓಡೋಡ್ತಾ ಹೋಗಿ ಆ ಜಾಡಿನಲ್ಲಿ ಗುಡ್ಡವನ್ನು ಹತ್ತಾನೆ. ಸ್ವಲ್ಪ ದೂರ ಹೋಗಿ ಕೆಳಗೆ ನೋಡ್ತಾನೆ. ಬೆನ್ನಟ್ಟಿ ಬಂದವನು ಗುಡ್ಡದ ಅಡಿಯಲ್ಲಿ ನಿಂತು ತನ್ನ ವೇಗಕ್ಕೆ ಅಡ್ಡಿಯಾಗಿತ್ತು ಅಂತ ತನ್ನ ಹತ್ರ ಇದ್ದ ಇನ್ನೊಂದು ಕತ್ತಿಯನ್ನು ಕೂಡ ಬಿಸಾಕಿದ್ದನ್ನು ಇವನು ನೋಡ್ದ. ಆಗ ಕೃಷ್ಣನಿಗೆ ನಗು ಬಂತು. ಇನ್ನು ಈಗ ಇಬ್ಬರೂ ಸಮಾನವಾಗಿ ನಿರಾಯುಧರು. ತನ್ನ ಹತ್ರನೂ ಯಾವುದೂ ಆಯುಧ ಇಲ್ಲ, ಎದುರಾಳಿ ಹತ್ರನೂ ಯಾವುದೂ ಆಯುಧ ಇಲ್ಲ. ಕದನಕ್ಕೆ ಬಂದರೆ ಇನ್ನು ಮಲ್ಲ ಯುದ್ಧ ಮಾಡಬೇಕು ಅಂದ್ಕೊಂಡ. ಆದರೆ ಆ ಕಾಲಯವನನ ಸೊಂಟದಲ್ಲಿ ಒಂದು ಚೂರಿ ಇತ್ತು. ಇದು ಅವನಿಗೆ ಗೊತ್ತು. ಆದ್ದರಿಂದ ಅವನನ್ನು ಈಗ ಸಂಧಿಸೋದು ಬೇಡ ಅಂತ ಕೃಷ್ಣ ಅಂದ್ಕೊಂಡ. ತಾನು ಸ್ವಲ್ಪ ಉಸಿರಾಡಿ ಸರಿಯಾಗಿ ದಣಿವಾರಿಸಿಕೊಳ್ಳಬೇಕು. ಅಲ್ಲದೆ ಅವನ ಎದೆನೂ ಭಾರ ಆಗಿತ್ತು, ಕಿವಿಯಲ್ಲಿ ಏನೋ ಸದ್ದು ಆಗ್ತಾ ಇತ್ತು. ಉಸಿರಿಗಾಗಿ ನಿಲ್ಲೋದು ಮತ್ತು ಮುಂದೆ ಸಾಗೋದು, ಹೀಗೆ ಪ್ರಯಾಸಪಟ್ಟು ಗುಡ್ಡದ ತುದಿಯವರೆಗೂ ಬರ್ತಾನೆ ಕೃಷ್ಣ. ಅಲ್ಲಿ ಆರು ಗವಿಗಳಿರುತ್ತೆ. ಕೆಲವು ಗವಿಗಳ ಮುಂದೆ ಬೆಂಕಿ ಉರಿತಿರುತ್ತೆ. ಮೆಲ್ಲನೆ ಮುಂದಕ್ಕೆ ನಡೆಯೋಕ್ಕೆ ಅಂತ ಹೆಜ್ಜೆ ಇಡ್ತಾನೆ. ಹಿಂತಿರುಗಿ ನೋಡ್ತಾನೆ. ಇವನು ಹಿಂದೆ ಬಂದವನು ಇನ್ನೂ ಅರ್ಧ ದಾರೀಲಿ ಇರ್ತಾನೆ. ಮೆಲ್ಲಗೆ ಹೆಜ್ಜೆ ಹಾಕ್ಕೊಂಡು ಕೃಷ್ಣ ಮಧ್ಯೆ ಇದ್ದ ಗುಹೆ ಹತ್ರಕ್ಕೆ ಬರ್ತಾನೆ. ಅದರಲ್ಲಿ ಅದೇ ದೊಡ್ಡ ಗುಹೆ, ಆರು ಗುಹೆಗಳಲ್ಲಿ ಒಳಗೆ ಇಣುಕಿ ನೋಡ್ತಾನೆ. ಅಲ್ಲೊಬ್ಬ ತೆಳ್ಳನೆಯ ಅತ್ಯಂತ ವೃದ್ಧನಾಗಿದ್ದ ಒಬ್ಬ ವ್ಯಕ್ತಿ ಅಲ್ಲಿ ಮಲಗಿರ್ತಾನೆ. ಮೈಯೆಲ್ಲ ಬೆತ್ತಲೆ ಇರುತ್ತೆ, ನಿಂಬೆಹಣ್ಣಿನ ಮ ಬಣ್ಣದ ಮೈ ಬಣ್ಣ ಇರುತ್ತೆ. ಸೊಂಟದವರೆಗೂ ಬೆಂಕಿ ಉರಿದು ಕೆಂಡವಾಗಿ ಬಿದ್ದಿರುತ್ತೆ. ತನ್ನ ಸೊಂಟಕ್ಕೆ ಕಟ್ಟಿದ ಹಳದಿ ಅಂಗವಸ್ತ್ರವನ್ನು ಬಿಚ್ಚಿ ಅದನ್ನು ಆ ಮುದುಕನಿಗೆ ಹೊದಿಸ್ತಾನೆ ಕೃಷ್ಣ. ಆಮೇಲೆ ಸದ್ದಿಲ್ಲದ ಹಾಗೆ ಗುಹೆಯ ಒಳಭಾಗಕ್ಕೆ ಹೋಗ್ತಾನೆ. ಅಲ್ಲಿ ಕತ್ತಲೆ ತುಂಬಿರುತ್ತೆ. ಅಲ್ಲಿ ಕೂತು ನಿಧಾನವಾಗಿ ದಣಿವಾರಿಸ್ಕೊಳ್ತಾ ಗವಿಯ ಬಾಗಿಲ ಕಡೆಗೆ ನೋಡ್ತಾ ಇರ್ತಾನೆ. ಸ್ವಲ್ಪ ಹೊತ್ತು ಕಾಯ್ತಾನೆ, ಕಾಲ ಕಳೆಯುತ್ತೆ. ಉಸಿರಾಡೋದು ಹಾಗೆ ಕೇಳಿಸುತ್ತೆ ಇವನಿಗೆ. ಈಗ ಯವನ ಬಂದಿರಬಹುದು ಅಂದ್ಕೊಳ್ತಾನೆ. ಆಗ ಗುಡ್ಡವನ್ನು ಹತ್ಕೊತ ಜೋರಾಗಿ ಉಸಿರು ಬಿಡ್ತಾ ಬರ್ತಿರೋ ಸದ್ದು ಹತ್ತಿರ ಕೇಳುತ್ತೆ. ಗವಿ ಬಾಗಿಲಲ್ಲಿ ನೆರಳು ಬೀಳುತ್ತೆ. ಸರಿ, ಇನ್ನು ಸೆಣಸಲಿಕ್ಕೆ ಸಿದ್ಧ ಆಗಬೇಕು ಅಂತ ಕೃಷ್ಣ ಅಂದ್ಕೊಳ್ತಾನೆ. ಕಾಲಯವನ ಗವಿ ಬಾಗಿಲಿಗೆ ಬರ್ತಾನೆ. ಒಳಗೆ ಇಣುಕಿ ನೋಡ್ತಾನೆ ಎಚ್ಚರಿಕೆಯಿಂದ. ತನ್ನ ಹಳದಿ ಅಂಗವಸ್ತ್ರವನ್ನು ಹೊದ್ಕೊಂಡು ಕೃಷ್ಣ ಮಲಗಿದ್ದಾನೆ ದಣಿವಾರಿಸ್ಕೊಳ್ಳೋಕ್ಕೆ ಅಂತ ಅಂದ್ಕೊಂಡು ತನ್ನ ಚೂರಿಯನ್ನು ತಗೊಂಡು ಮಲಗಿದ್ದವನ ಹತ್ತಿರ ಬಂದು ಅವನ ಪಕ್ಕದಲ್ಲಿ ತಿವಿತಾನೆ. ದುಷ್ಟ ಅಂತ ಕಾಲಯವನ ಕೂಗ್ತಾನೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.